Ramalingaiah ಅಂತ ಕರೆ ಮಾಡಿದ್ದಾರೆ, ಮಾತನಾಡ್ಸೋಣ. ನಮಸ್ಕಾರ ರಾಮಲಿಂಗಯ್ಯ ಅವರೇ.
ಮೇಡಮ್.
ನಮಸ್ಕಾರ ಸರ್.
ಹೇಳಿ ಮೇಡಮ್.
ಹೇಳಿ ಸರ್, ನೀವು ಹೇಳಬೇಕು, ಹಿಂಗಿದೆ ನಿಮ್ಮ ಕ್ಷೇತ್ರದ ಹೈ ವೋಲ್ಟೇಜ್ ಕದನ, ಯಾರು ಗೆಲ್ತಾರೆ?
ನಮ್ದು ಬೆಂಗಳೂರು ಗ್ರಾಮಾಂತರ.
ಒಬ್ಬ ಬೆಂಗಳೂರು ಗ್ರಾಮಾಂತರದಿಂದ ಕರೆ ಮಾಡಿದ್ದೀರಾ. ಫಸ್ಟ್ ಕೋಲಾರದಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಿ, ಬಿಜೆಪಿನ ಕಾಂಗ್ರೆಸ್ ಅಂತ?
ಕೋಲಾರದಲ್ಲಿ ನಮ್ಮ ಜೆ ಡಿ ಎಸ್ ಕ್ಯಾಂಡಿಡೇಟ್ ಗೆಲ್ತಾರೆ ಮೇಡಮ್.
ಮಲ್ಲೇಶ್ ಬಾಬು ಅವರು.
ಹಾಂ.
ಹಾ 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 ಓಕೆ. ಯಾಕೆ ಸರ್?
ಮೋದಿಯವರ ಅಲೆ,
ಹ್ಮ್ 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 ಮೋದಿಯವರ ಅಲೆಯಿಂದ ಮೈತ್ರಿ ಅಭ್ಯರ್ಥಿ ಗೆಲ್ತಾರೆ.
ದೇಶದ ಸುರಕ್ಷತೆ,
ಹಾ,
ದೇಶದ ಸುರಕ್ಷತೆ ಮೋದಿಯವರಲ್ಲೇ,
ಹ್ಮ್
ನಮ್ಮ ದೇವೇಗೌಡರ ಆಶೀರ್ವಾದ
ಓಕೆ. ಹಾ,
ಎಲ್ಲ ಇರು ಇರುತ್ತಲ್ಲ ಮೇಡಮ್ ಅವರೇ.
ಸೊ ಹಂಗಾಗಿ ಕೋಲಾರದಲ್ಲಿ ಮಲ್ಲೇಶ್ ಬಾಬು ಅವ್ರು ಗೆಲ್ತಾರೆ ಅಂತ ಹೇಳ್ತೀರಿ.
ಗೆಲ್ತಾರೆ ಗೆಲ್ತಾರೆ ಮೇಡಮ್, ನೂರಕ್ಕೆ ನೂರು ಗೆಲ್ತಾರೆ.
ಹ್ಮ್ ಹ್ಮ್ ಹಾಲಿ ಸಂಸದರು ಮುನಿಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೀರಾ?
ಆ ಕಾಂಗ್ರೆಸ್ನಲ್ಲಿ ಒಳ್ಳೆ ಏನ್ ಹೇಳಿ?
ಹಾಲಿ ಸಂಸದರು ಅಲ್ಲಿ ಅವರು ಮುನಿಸ್ವಾಮಿ ಅವರಿದ್ರು.
ಆ ಮುನಿಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಮೇಡಮ್ ಅವರೇ.
ಹಾ
ಮೈತ್ರಿಯಿಂದ ಅವ್ರಿಗೆ ಹೊಸ ಟಿಕೆಟ್ ತಪ್ತು.
ಹ್ಮ್
ಮೈತ್ರಿ ಇಲ್ಲದೆ ಇದ್ರೆ ಅವ್ರಿಗೆ ಟಿಕೆಟು, ಅವ್ರು ಗೆದ್ದು ಬರೋರು.
ಹಾ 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 ಓಕೆ,
ಹ್ಮ್ ಅವ್ರು ಗೆಲ್ತಾರೆ ಬಿಡಿ ಮೇಡಮ್ ಅವರೇ, ಜೆ ಡಿ ಎಸ್ ಇಂದನೂ.
ಗೆಲ್ತಾರೆ. ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ ಸರ್?
ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿ ಎನ್ ಅಶ್ವಥ್, ಇದು ಮಂಜುನಾಥ್ ಮಂಜುನಾಥ್ ಅವರು.
ಮಂಜುನಾಥ್ ಅವರು. ಹ್ಮ್ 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 ಅದು ಕೂಡ ಮೋದಿ ಅವರ ಕಾರಣಕ್ಕೆ ಅಂತ ಹೇಳ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಮೋದಿ ಕಾರಣ ಒಂದಾದ್ರೆ ಈ ದೇಶಕ್ಕೆ ಸಂತ,
ಹಾ ಹಾ
ನಮ್ಮ ಗ್ರಾಮಾಂತರಕ್ಕೆ ಹೃದಯವಂತ
okay okay sir, okay, yes sir, thank you sir, thank you. Ramalingaiah ಅಂತ ಕರೆ ಮಾಡಿದ್ದಾರೆ, ಮಾತನಾಡ್ಸೋಣ. ನಮಸ್ಕಾರ ರಾಮಲಿಂಗಯ್ಯ ಅವರೇ.
ಮೇಡಮ್.
ನಮಸ್ಕಾರ ಸರ್.
ಹೇಳಿ ಮೇಡಮ್.
ಹೇಳಿ ಸರ್, ನೀವು ಹೇಳಬೇಕು, ಹಿಂಗಿದೆ ನಿಮ್ಮ ಕ್ಷೇತ್ರದ ಹೈ ವೋಲ್ಟೇಜ್ ಕದನ, ಯಾರು ಗೆಲ್ತಾರೆ?
ನಮ್ದು ಬೆಂಗಳೂರು ಗ್ರಾಮಾಂತರ.
ಒಬ್ಬ ಬೆಂಗಳೂರು ಗ್ರಾಮಾಂತರದಿಂದ ಕರೆ ಮಾಡಿದ್ದೀರಾ. ಫಸ್ಟ್ ಕೋಲಾರದಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಿ, ಬಿಜೆಪಿನ ಕಾಂಗ್ರೆಸ್ ಅಂತ?
ಕೋಲಾರದಲ್ಲಿ ನಮ್ಮ ಜೆ ಡಿ ಎಸ್ ಕ್ಯಾಂಡಿಡೇಟ್ ಗೆಲ್ತಾರೆ ಮೇಡಮ್.
ಮಲ್ಲೇಶ್ ಬಾಬು ಅವರು.
ಹಾಂ.
ಹಾ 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 ಓಕೆ. ಯಾಕೆ ಸರ್?
ಮೋದಿಯವರ ಅಲೆ,
ಹ್ಮ್ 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 ಮೋದಿಯವರ ಅಲೆಯಿಂದ ಮೈತ್ರಿ ಅಭ್ಯರ್ಥಿ ಗೆಲ್ತಾರೆ.
ದೇಶದ ಸುರಕ್ಷತೆ,
ಹಾ
ದೇಶದ ಸುರಕ್ಷತೆ ಮೋದಿಯವರಲ್ಲೇ,
ಹ್ಮ್
ನಮ್ಮ ದೇವೇಗೌಡರ ಆಶೀರ್ವಾದ
ಓಕೆ. ಹಾ,
ಎಲ್ಲ ಇರು ಇರುತ್ತಲ್ಲ ಮೇಡಮ್ ಅವರೇ.
ಸೊ ಹಂಗಾಗಿ ಕೋಲಾರದಲ್ಲಿ ಮಲ್ಲೇಶ್ ಬಾಬು ಅವ್ರು ಗೆಲ್ತಾರೆ ಅಂತ ಹೇಳ್ತೀರಿ.
ಗೆಲ್ತಾರೆ ಗೆಲ್ತಾರೆ ಮೇಡಮ್, ನೂರಕ್ಕೆ ನೂರು ಗೆಲ್ತಾರೆ.
ಹ್ಮ್ ಹ್ಮ್ ಹಾಲಿ ಸಂಸದರು ಮುನಿಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೀರಾ?
ಆ ಕಾಂಗ್ರೆಸ್ನಲ್ಲಿ ಒಳ್ಳೆ ಏನ್ ಹೇಳಿ?
ಹಾಲಿ ಸಂಸದರು ಅಲ್ಲಿ ಅವರು ಮುನಿಸ್ವಾಮಿ ಅವರಿದ್ರು.
ಆ ಮುನಿಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಮೇಡಮ್ ಅವರೇ.
ಹಾ
ಮೈತ್ರಿಯಿಂದ ಅವ್ರಿಗೆ ಹೊಸ ಟಿಕೆಟ್ ತಪ್ತು.
ಹ್ಮ್
ಮೈತ್ರಿ ಇಲ್ಲದೆ ಇದ್ರೆ ಅವ್ರಿಗೆ ಟಿಕೆಟು, ಅವ್ರು ಗೆದ್ದು ಬರೋರು.
ಹಾ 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 ಓಕೆ,
ಅವ್ರು ಗೆಲ್ತಾರೆ ಬಿಡಿ ಮೇಡಮ್ ಅವರೇ, ಜೆ ಡಿ ಎಸ್ ಇಂದನೂ
ಗೆಲ್ತಾರೆ. ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ ಸರ್?
ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿ ಎನ್ ಅಶ್ವಥ್, ಇದು ಮಂಜುನಾಥ್ ಮಂಜುನಾಥ್ ಅವರು.
ಮಂಜುನಾಥ್ ಅವರು. ಹ್ಮ್ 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 ಅದು ಕೂಡ ಮೋದಿ ಅವರ ಕಾರಣಕ್ಕೆ ಅಂತ ಹೇಳ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಮೋದಿ ಕಾರಣ ಒಂದಾದ್ರೆ ಈ ದೇಶಕ್ಕೆ ಸಂತ,
ಹಾ ಹಾ
ನಮ್ಮ ಗ್ರಾಮಾಂತರಕ್ಕೆ ಹೃದಯವಂತ.
okay okay sir, okay, yes sir, thank you sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.